ಅನು, ನೀಲಾ ಇಬ್ರು ಸಾಲಿಗೆ ಹೋಗಾಕ ತಯಾರಾಗಿರಿಲ್ಲ?
ಹಾ ಅಪ್ಪಾಜಿ.
ಅನು, ನೀಲಾ ಬರ್ರಿ, ಮಳೆ ಒಂದು ಭಾಳ ಹತ್ತೈತಿ, ಹೋಗ್ರಿ. ಮುದುಕೋಗ್ ಹೇಳೇನಿ, ಬಿ ನಿಮ್ಮನ್ನ ಸಾಲಿಗೆ ಗಾಡ್ಯಾಗ ಬಿಟ್ಟು ಬರ್ತಾನ.
ಅಪ್ಪಾಜಿ, ನಮ್ಮನ್ನ ಗಾಡ್ಯಾಗ ಸಾಲಿಗೆ ಬಿಡ್ತೀರಾ?
ಹ್ಞೂ, ಗಾಡ್ಯಾಗ ಮುದುಕಪ್ಪ ಕಳಿಸಿ ಬರ್ತಾನ, ಹೋಗ್ರಿ.
ಅಪ್ಪಾಜಿ, ಮತ್ತ ಮತ್ತ ಐತಲ್ಲ, ದಾರ್ಯಾಗ ಹೋಗೋ ಮುಂದ ನಾನು ಎರಡು ಮಂದಿ ಗೆಳತಿಯರದಾರ, ಅವ್ರನ್ನು ಗಾಡ್ಯಾಗ ಹತ್ತಿಸ್ಕೊಂಡು ಹೋಗ್ತಾನೆ ಸಾಲಿ ಮಠ.
ಆತ, ಹಂಗ ಮಾಡು.
ಮಾವಾರ, ನಮ್ ಗೆಳತಿ ಮನೀನು ಒಬ್ಬಾಕಿದು ದಾರ್ಯಾಗ ಐತ್ರಿ, ಆಕಿನ್ನು ಕರ್ಕೊಂಡು ಹೋದ್ರ ನಡಿತೈತ್ರಿ?
ಯಾರ್ ಬೇಡ ಅಂತಾರ, ಆಕಿನ್ನೂ ಹತ್ತಿಸ್ಕೊಂಡು ಹೋಗ್ರಿ.
ಆಯ್ತಪ್ಪಾಜಿ, ನಾವೇನ ಸಾಲಿಗೆ ಹೋಗ್ ಬರ್ತೀವಿ.
ಸರಿ, ಹೋಗ್ಬರ್ರಿ.
ಹ್ಮ್ ಅಕ್ಕವ್ವ, ನಾನು ಅಭಯ್ ಬಂಗಾರಿ, ನೀನು ಸಣ್ಣ ಪಾಪ ಅದಿ, ನಿನ್ನ ನಮ್ ಸಾಲ್ಯಾಗ ಕರ್ಕೊಳ್ಳೋದಿಲ್ಲ. ನಾನು ನಾನು ಏ ಗುಂಡು, ನಮ್ ಸಾಲ್ಯಾಗ ಸಣ್ಣ ಹುಡುಗರು ಬಂದ್ರ ಕರ್ಕೊಳ್ಳೋದಿಲ್ಲ. ಸುಮ್ನ ಮನ್ಯಾಗ ಆರಾಮಾಗಿ ಆಡು. ನಿನಗ ಬರು ಬೇಕಾರ ಪೇಪರ್ ಮಿಠಾಯಿ ತಗೊಂಡ್ ಬರ್ತೇವಿ. ಶಾಲೆಯಿಂದ ಬಂದಿಂದ ನಾನು ನೀನು ಅನು ಹತ್ತಿಪ್ಪತ್ತಾಡುನಂತ. ಅಪ್ಪಾಜಿ, ನಾವೇನು ಹೋಗ್ ಬರ್ತೇವಿ.
ಸರಿ, ಹುಷಾರಿಂದ ಹೋಗ್ರಿ.
ಹೋಗ್ ಬರ್ತೇವ್ರಿ.
ಹಾ.
ಅಪ್ಪಾಜಿ, ನಾನು ಬೂ.
ಲೇ ಮಗನ, ಅವರು ಭೂ ಹೋಗಿಲ್ಲ, ಸಾಲಿಗೆ ಹೋಗ್ಯಾರ.
ರಾಜಣ್ಣ, ನಿನ್ ಮಗ ಇತ್ತಿತ್ಲಾಗ ಭಾರಿ ಉಡಾಳಾಗ್ಯಾನ.
ನೋಡ್ಲಿ ಅಭಯ, ನಿಮ್ಮತ್ತಿ ನಿನಗ ಉಡಾಳ ಅನ್ನ ಕುಂತಾಳ.
ಹ್ಮ್ ನಾನು ನೋಡ್ದೆ, ಅವ್ರ ಸಾಲಿಗೆ ಹೊಂಟ್ರು ಬೆನ್ನ ಹತ್ತಾನ ಅವ್ರಿಗೆ. ಅವ್ರು ಹೋಗಿಂದ ಅವ್ರು ಓಸು ಬುಕ್ಕು ಪೆನ್ನು ಪಾಟಿ ಓಸು ತಗೊಂಡ್ ಕುಂತ ಎಲ್ಲಿ ಬೇಕಲ್ಲೇ ಏನಾರ ಬರಿತಾನ, ಏನಾರ ಗೀಸ್ತಾನ. ಅಕ್ಕಾರು ಬುಕ್ ಹಂಗ ಮುಟ್ಟಬಾರದಪ್ಪ ಭಯ ಅಂತಂದ್ರ ಯಾಕೋ ಅಂತಾನ. ಯಾಕೋ?
ಏ ಅಭಯ, ಅತ್ತಿಗೆ ಯಾಕ ಅನ್ಬಾರ್ದ, ಆಕಿನ ನಿನ್ನ ಮಾಡ್ಕೊಳಕಿ.
ಅತ್ತಿ.
ಗಿರ್ಜಾ, ಆತ್ ತಗೋ, ನಾನ ಒಂಚೂರು ಕೆಲ್ಸ ಐತಿ, ಹೊರಗೆ ಹೋಗ್ಬರ್ತೇನೆ. ಅಭಯ್ನ ಒಳಗ್ ಕರ್ಕೋರಿ.
ಅಭಯ್ ಬಾ. ಅಪ್ಪಾಜಿ, ನಾನು.
ಅಭಯ್, ನಾನ ಕೆಲ್ಸದ ಮೇಲೆ ಹೊಂಟೀನಿ, ನೀನ ಅವ್ವ ಅತ್ತಿ ಕೂಡ ಮನ್ಯಾಗಿರು ಏನ?
ಹ್ಮ್ ಅವ್ವ. ಅಭಯ್ ಬಂಗಾರಿ, ನಿನಗ ಆಟಿಗೆ ಸಾಮಾನು ಇಟ್ಟೇನಿ, ತಗೊಂಡ ಆಡ್ ಬಂಗಾರ. ಈಗ ಬಿಸಿ ಬಿಸಿ ರೊಟ್ಟಿ ತಿನ್ನಿಸ್ತೇನೆ.
ಆತ, ನಾ ಏನ್ ಬರ್ತೇನಿ.
ರಾಜಣ್ಣ.
ಏಕ, ಏನಾತ್ ಗಿರ್ಜಾ?
ಏನಿಲ್ಲ ರಾಜಣ್ಣ, ಅದು ಮಂದಾಕಿನಿ ಅತ್ತಿ ಈ ಮನ್ಯಾಗಿಂದ ಹೋಗಿ ಎರಡು ದಿನ ಆತ. ಪಾಪ ಎಲ್ಲದಾರೋ ಏನು, ಹೆಂಗದಾರೋ ಏನೋ ನಮ್ಮವರು ಅಂತ ಅವ್ರಿಗೆ ನಮ್ಮನ್ನ ಬಿಟ್ರೆ ಯಾರೂ ಇಲ್ಲ. ಅದ್ ಎಲ್ಲಿರ್ತಾರೋ ಎಲ್ಲಿ ಹೊಕ್ಕಾರೋ ಯಾವುದು ಒಂದು ತಿಳಿವಲ್ದ. ಹೌದ್ರಿ, ಪಾಪ ಚಿಗವರ್ ಬೇರೆ ವಯಸ್ಸಾದವರು, ಎಲ್ಲಿ ಹೋದ್ರ ಏನ, ಮಳೆಗಾಲಿನ ದಿನ ಬೇರೆ, ಒಂಚೂರು ಎಲ್ಲದಾರ ಅನ್ನೋದು ಒಂದಿಟ ಯಾರಿಗಾರ ಕೇಳಿ ತಿಳ್ಕೊರಿ.
ಗಿರ್ಜಾ, ನಿಮ್ಮಷ್ಟ ನನಗೂ ನೋವಾಗೈತಿ, ನಿಮ್ಮಷ್ಟ ನನಗೂ ಚಿಂತಿ ಕಾಡಾ ಕುಂತೈತಿ. ಆದ್ರ ಮಂದಾಕಿನಿ ಕೆಟ್ಟ ಹಠ ಈ ಮಟ್ಟಕ್ಕಿರ್ತೈತಿ ಅಂತ ನಾನು ಎಂದೂ ತಿಳ್ಕೊಂಡಿರ್ಲಿಲ್ಲ. ಇಷ್ಟು ನಾನು ಕಠೋರಾಗಿ ಅವ್ರನ್ನ ಮನೆಯಿಂದ ಹೊರಗೆ ಕಳಿಸ್ಬೇಕಂದ್ರ ವೀರನಗೌಡನ ಜೀವನಾನ ಒಂದ್ ಬಿಟ್ಟು ಹತ್ತು ಸರಿ ವಿಚಾರ ಮಾಡಿದೆ. ಈ ಮಂದಾಕಿನಿ ಹುಡುಗ ಬುದ್ಧಿಯಿಂದ ವೀರನಗೌಡನ ಜೀವನ ಕಣ್ಣೀರಾಗ ಕೈ ತೊಳೆಂಗಾಗೈತಿ. ಮನಿ ಬಿಟ್ಟ ಹೊರಗೆ ಹೋದ್ರ ಮನಿಯವರ ಬೆಲೆ ಗೊತ್ತಾಗೋದು, ಮನಿ ಬೆಲೆ ಗೊತ್ತಾಗೋದು, ನಮ್ಮವರು ತಮ್ಮವರ ಪ್ರೀತಿ ಬೆಲೆ ಏನ ಅಂತ ಗೊತ್ತಾಗೋದು. ಸ್ವಲ್ಪ ದಿನ ಅವ್ರ ಪಾಡಿಗೆ ಅವ್ರನ್ನ ನಾವು ಬಿಟ್ಬಿಟ್ರ ಜೀವನದಾಗ ಅವ್ರಿಗೆ ಅನುಭವ ಆಕೇತಿ. ಅನುಭವ ಆತಂದ್ರ ಮಂದಾಕಿನಿ ತನ್ನ ಗಂಡನ ಮನೆಗೆ ತಾನ ಹೋಗೇ ಹೊಕ್ಕಳ. ಬಹಳ ವಿಚಾರ ಮಾಡಬೇಡ್ರಿ, ಏನಾಕೇತೋ ಎಲ್ಲ ಒಳ್ಳೇದಕ್ಕ ಆಕೇತಿ. ನಾನಿನ್ನು ಬರ್ತೇನೆ.
ಹ್ಮ್ ಇವ್ರ ಅನ್ನೋದು ಖರೇನ ಐತಿ ಮಂದಾಕಿನಿ. ವೀರನಗೌಡ ಒಂದಾಗಿ ಬಾಳಿದ್ರ ಅಷ್ಟ ಸಾಕ.
ಲೇ ಶಾರಿ, ನೀ ಇಲ್ಲಿ ಯಾಕೆ ಬಂದಿ ಅದನ್ನ ಹೇಳ ಮೊದ್ಲ.
ವೀರನಗೌಡ, ನಾನ ನಿನ್ನ ನೋಡಾಕ ಬಂದಿದ್ದೆ, ಆದ್ರ ಇಲ್ಲೇ ನೋಡಬಾರದನ್ನ ನೋಡಿಬಿಟ್ಟೆ.
ನೋಡಬಾರದ್ದು ನೋಡಿಯ? ಏನದ?
ಆ ನನ್ನ ಮದ್ವಿ ಮಾಡ್ಕೋತೆ ನನ್ನ ಮಠ, ನಾ ಅದನ್ನ ಗುಟ್ಟು ಹೇಳಂಗಿಲ್ಲ ಬಿಡು.
ಮದ್ವಿನ? ನಿನ್ನ ಒಂದ್ ಮದ್ವೆಯಾಗೆ ಏಳು ಜನ್ಮದ ಸುಖಾನ ಅನುಭವಿಸಾಕತ್ತೀನಿ, ಇನ್ನೊಂದು ಮದ್ವಿ ನನಗ್ ಬೇಡ. ಹೇಳ, ಅಲ್ಲೇನ್ ನೋಡ್ದಿ?
ನಾ ಹೇಳಂಗಿಲ್ಲ.
ವೀಕ್ಷಕ್ರ, ಈ ಶಾರಿ ಅಲ್ಲಿ ಏನ್ ನೋಡಾಳ ಅಂತ ಹೇಳವಲ್ಲ. ನಿಮಗೇನಾರ ಗೊತ್ತಿದ್ರ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳಿದ್ವಿ. ಎಲ್ಲರ್ಕಿಂತ ಮೊದಲು ಸರಿಯಾಗಿ ಉತ್ತರ ಕೊಟ್ಟವರು ನಮ್ಮ ಅನುರಾಧ ಹೊಸಪೇಟೆಯವರು. ಅನುರಾಧ ಹೊಸಪೇಟೆಯವರೇ, ಸರಿಯಾದ ಉತ್ತರ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಲೇ ಶಾರಿ, ಅಲ್ಲಿ ಏನೈತಿ, ಯಾರದಾರ, ಏನ್ ನೋಡ್ದಿ ಅಂತ ನನಗೇನ ನೀನು ಹೇಳೋ ಹರ್ಕತ್ತಿಲ್ಲ. ನಾನ ಹೋಗಿ ನೋಡಿ ಬರ್ತೇನಿ.
ನೋಡ್ ಹೋಗು, ನನಗೇನಾಗ್ಬೇಕಾಗೈತಿ.
ಶಾರಿ, ಒಳಗ ಏನ ಕರ್ಮಾನ ನೋಡಿದ್ಯಾ ಅಂದಿಲ್ಲ, ಏನೈತಿ ಒಳಗ?
ಆ ಏನು ನೋಡ್ಲಿಲ್ಲ. ಅಲ್ಲ ವೀರನಗೌಡ, ಒಳಗ್ ಹೋಗಿ ನೋಡಿದೇನ ಇಲ್ಲ?
ಲೇ ಶಾರಿ, ನಿನಗ ಒಮ್ಮೆ ಹೇಳಿದ್ರ ಅರ್ಥಕತಿಲ್ಲ, ಏನು ಇಲ್ಲ ಅಲ್ಲಿ ಒಳಗ ನೋಡಕ.
ಆ ನಾ ನೋಡಿದ್ದಿಲ್ಲ, ಸುಳ್ಳ, ಸಾಧ್ಯನೇ ಇಲ್ಲ. ನನ್ನ ಈ ಕಣ್ಣಾರೆ ನಾ ನೋಡಿದ್ದ ಸುಳ್ಳ ಅಂತ ಹೆಂಗ ಅನ್ಕೋಲಿ? ವೀರನಗೌಡ, ನಿಮ್ಮಪ್ಪನ ಹುಳಕ್ ಮುಚ್ಕೊಳಕ ಏನು ಇಲ್ಲ ಅಂತ ಸುಳ್ಳು ಹೇಳಕ್ ಕುಂತೀಯನ?
ಏನ ನಮ್ಮಪ್ಪನ ಹುಳಕ? ಏನ ನಮ್ಮಪ್ಪನ ಹುಳಕ?
ಅದ ನಿಮ್ಮಪ್ಪಂದು ಆ ಇರವಂದು ಏನ ಲವ್ವಿ ಡವ್ವಿ ನಡ್ದೈತಿ.
ಲೇ ಹೊಡ್ಬಿಟ್ಟಿ ಶಾರಿ, ಏನಂದಿ? ನಮ್ಮಪ್ಪಂದು ಆ ಈರಚಿಗ ಒಂದು ಹೂವ ನಮ್ಮಲ್ಲಿ ಇಂಥವೆಲ್ಲ ಕತಿ ಕಟ್ಟಾಕ ನಾಚಿಕೆ ಅನ್ನೋದೈತಿಲ್ಲ ನಿನಗ?
ಹ್ಮ್ ನಾಚಿಕೆ ಅನ್ನೋದು ಅವ್ರಿಬ್ಳರ್ಗೆ ಇರ್ಬೇಕ, ನನಗಲ್ಲ.
ಮುಚ್ಚು ಬಾಯಿ. ನನಗ ಶೇಂಗಾ ಬಿತ್ತಾಕ ಎಲ್ಲಿ ಶೇಂಗಾ ಕಾಳು ಸಿಗ್ಲಿಲ್ಲ. ಅದಕ್ಕ ಮನ್ಯಾನ್ ಶೇಂಗಾನ ಹೊಲಕ್ಕೆ ತಗೊಂಡ್ಬಂದು ನಮ್ಮಪ್ಪ ಇರಚಿಗವ್ವ ಒಡೆದು ಬೀಜಕ್ಕ ಕಾಳು ಮಾಡಾಕ್ ಕುಂತಾರ. ಅಂತರ್ ಮ್ಯಾಗ ಇಲ್ಲದ ಒಣ ಕತಿ ಕಟ್ಟಿ ಊರಾಗ ಅವ್ರ ಮಾನ ಮರ್ಯಾದಿ ಹಾಳು ಮಾಡ್ಬೇಕಂತ ಮಾಡಿಯ. ಲೇ ಶಾರಿ, ಇದ ಕೊನೆ. ಇನ್ನೊಮ್ಮೆ ನಮ್ಮ ಹೊಲ್ದಾನ್ ಮನಿಗಾಗ್ಲಿ, ಹೊಲಕ್ಕಾಗ್ಲಿ, ಊರನ್ ಮನಿಗಾಗ್ಲಿ ಕಾಲ್ ಇಟ್ಟಿ ಕಾಲ್ ಮುರಿದು ತಲಿ ಮ್ಯಾಗ ಇಡ್ತಾನೆ.
ಲೇ ಲೇ ವೀರನ್ಗೌಡ, ನಿನ್ನ ನೀ ಏನಂತ ತಿಳ್ಕೊಂಡಿ? ಕಣ್ಣಿಲೆ ನೋಡಿದ್ ಹೇಳಕುಂತ್ರು ನಂಬುವಲ್ಲಿ ಬೇಡ ಬೇಡ ಅಂದ್ರು ಆ ಗೊಂಬಿ ಅಂತ ಹುಡುಗಿನ ಮದುವೆ ಆದಿ. ಆಕಿ ನಿನ್ನ ಕೈಗೆ ಬರಬ್ಬರಿ ಚಂಬ ಕೊಟ್ಟ ಹೋದ್ಲ. ಒಂದ ತಿಳ್ಕೊ, ನಿನ್ನ ಹಣೆ ಬರಹದಾಗ ನನ್ನ ಹೆಸರು ಬರದು ಹೋಗೇತಿ. ಆ ಜಗಕ್ಕ ಬ್ಯಾರೆ ಯಾವಕಿನೂ ಬರಾಕ ಸಾಧ್ಯನ ಇಲ್ಲ. ನಾಟಕ ನನ್ನ ಮದುವೆ ಆದಿ, ಎರಡ್ ಮಕ್ಕಳದ ತಂದೆಕ್ಕಿ. ಇಲ್ಲಂದ್ರ ನಿಮ್ಮ ವಂಶ ನಿನಗ ಕೊಡೇ ದಕ್ಕತಿ. ಚಂದ ನೋಡಿ ಮಂದಿನ ಮದುವೆ ಮಾಡ್ಕೊಂಡಿ. ಮನ್ಯಾಗ ಏನು ನೆಮ್ಮದಿ ಸುಖ ಐತಿ? ಅದ ನನ್ನ ಮದುವೆ ಆಗಿದ್ದಂದ್ರ ಮನ್ಯಾಗ ಕೆಲಸ ಮಾಡಿ ಹೊಲದಾಗ ಸಂಜೆ ಮಟ ದುಡಿತಿದ್ನಿ. ಹಾ, ಗಂಡನ ದೇವ್ರ ಅನ್ಕೊಂಡು.
ಮುಚ್ಚು ಬಾಯಿ ಶಾರಿ, ನೀ ಎಂತಕ್ಕೆ ಅಂತ ನನಗ್ ಗೊತ್ತಿಲ್ಲ. ಆ ಮನೆಯಿಂದ ಈ ಮನಿ ಕಪ್ಪು, ಈ ಮನೆಯಿಂದ ಆ ಮನಿ ಕಪ್ಪು. ನಿನ್ನ ಯಾರ ಮದ್ವೆ ಮಾಡ್ಕೊಂಡ್ರ ಮುಗದ ಹೋತವ್ರ ಕತಿ, ಅಧೋ ಗತಿ. ನಡಿ ಹೋಗಿನ್ ಮನಿಗೆ, ನನಗ ಜಗ್ಗ ಭಾರಿ ಐತಿ ಹೊಲ್ದಾಗ. ಶಾರವ್ ಅಂದಂಗ ನನ್ನ ಜೀವನ ಮಂದಾಕಿನಿನ ಮಾಡ್ಕೊಂಡು ಅತಂತ್ರ ಆತ. ಮಂದಾಕಿನಿ ಕೂಟ ಜಗಳ ಏನೋ ಮಾಡಿ ಬಂದೇನಿ, ಆದ್ರ ಪ್ರತಿ ದಿನಾನು ನನ್ನ ಮಂದಾಕಿನಿನ ನನಗ ನೆನಪಾಕಳ. ನನ್ನ ಮಂದಾಕಿನಿಗೆ ಯಾವಾಗ ಒಳ್ಳೆ ಬುದ್ಧಿ ಬರ್ತೈತೋ ಏನೋ.
ಮಾವ, ವೀರನ್ಗೌಡ ಬಂದ.
ಹಾ, ಬಂದ ಬಿಟ್ನಾ?
ಹ್ಮ್. ವೀಕ್ಷಕರ, ಪ್ಲೀಸ್ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ಗೋಸ್ಕರ ನಿಮ್ಮ ಲಕ್ಷ್ಮಕ್ಕ ಕಾಯ್ತಿರ್ತಾಳ. ನೆನಪು ಮಾಡಿ ಒಂದು ಕಮೆಂಟ್ ಮಾಡ್ರಿ.